ಎತ್ತುಗಳೆರಡು ಎಮ್ಮೆಗಳೆರಡು ಆಡೆರಡಾಡಿನ ಮರಿಗಳೆರಡು. ಗಿಡ ತಳಿ ದೊಡೆದೆರಡೆಲೆಯಾಯ್ತು.
ಎತ್ತುಗಳು ಎರಡು ಎಮ್ಮೆಗಳು. ಸರ್ ಗೊತ್ತಿಲ್ಲ.
ಸರಿ, ನೆಕ್ಸ್ಟ್.
ಗಿಡ ತಳಿ
ಗಿಡ ತನಿ
ತಲೆ ತೊಳೆ
ಓಕೆ, ನೋಡ್ಕೊಂಡು ಹೇಳಿ ಆಯ್ತು. ಓಕೆ.
ಎತ್ತುಗಳೆರಡು ಎಮ್ಮೆಗಳು ಡಾಡಿನ.
ಹೋಯ್ತು ಹೋಯ್ತು. ತಪ್ಪು. ಎತ್ತು.
ಗಿಡ ತಳಿದೊಡೆರೆಡೆ ಗಿಡ.
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ ಮೇಯ್ತಿತ್ತು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮೇಯ್ತಿತ್ತು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ ಮೇಯ್ತಿತ್ತು. ಗಿಡ ತಳಿ ದೊಡೆದೆರಡೆಲೆ ಆಯಿತು. ಗಿಡ ತಳಿ ದೊಡೆದೆರಡೆಲೆ ಆಯಿತು. ಗಿಡ ತಳಿ ದೊಡೆದೆರಡೆಲೆ ಆಯಿತು.
ಗಿಡ ತಳಿ ದೊಡೆದೆರಡೆಲೆ ಆಯಿತು. ಗಿಡ ತಳಿ ದೊಡೆದೆರಡೆಲೆ ಆಯಿತು. ಗಿಡ ತಳಿ ದೊಡೆದೆರಡೆಲೆ ಆಯಿತು.
ಗಿಡ ತಳಿ ದೊಡೆದೆರಡೆಲೆ ಆಯ್ತು. ಗಿಡ ತಳಿ ದೊಡೆದೆರಡೆಲೆ ಆಯ್ತು. ಗಿಡ ತಳಿ ದೊಡೆದೆರಡೆಲೆ ಆಯ್ತು.
ಎತ್ತುಗಳೆರಡೆಮ್ಮೆಗಳೆರಡು ಆಡೆರಡು ಆಡಿನ ಮರಿಗಳೆರಡು. ಎತ್ತುಗಳೆರಡೆಮ್ಮೆಗಳೆರಡು ಆಡೆರಡು ಆಡಿನ ಮರಿಗಳೆರಡು. ಎತ್ತುಗಳೆರಡೆಮ್ಮೆಗಳೆರಡು ಆಡೆರಡು ಆಡಿನ ಮರಿಗಳೆರಡು. ಗಿಡ ತಳಿ ದೊಡೆದೆರಡೆಲೆ ಆಯಿತು. ಗಿಡ ತಳಿ ದೊಡೆದೆರಡೆಲೆ ಆಯಿತು. ಗಿಡ ತಳಿ ದೊಡೆದೆರಡೆಲೆ.
ಎರಡೆಮ್ಮೆಗಳು ಎರಡಾಡು ಎರಡಾಡಿನ ಮರಿಗಳು. ಗಿಡ ತಳಿ ದೊಡ್ಡದೆಲೆ ಆಯಿತು. ಗಿಡ ತಳಿ ದೊಡ್ಡದೆಲೆ ಆಯಿತು. ಗಿಡ ತಳಿ ದೊಡ್ಡದೆಲೆ ಆಯಿತು.
ಓಕೆ, ಟ್ರೈ ಮಾಡಿದ್ರು ಸಂತೋಷ. ಟ್ರೈ ಮಾಡಿದ್ರು ಚೆನ್ನಾಗಿ ಮಾಡ್ತಾ ಇದ್ದಾನೆ. ಓಕೆ, ಟ್ರೈ ಮಾಡಿ.
ಎತ್ತುಗಳೆರಡು ಎಮ್ಮೆಗಳೆರಡು ಆಡೆರಡು ಆಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಆಡೆರಡು ಆಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಆಡೆರಡು ಆಡಿನ ಮರಿಗಳೆರಡು. ಗಿಡ ತಳಿ ದೊಡೆದೆರಡೆಲೆ ಆಯಿತು. ಗಿಡ ತಳಿ ದೊಡೆದೆರಡೆಲೆ ಆಯಿತು. ಗಿಡ ತಳಿ ದೊಡೆದೆರಡೆಲೆ ಆಯಿತು.
ಗಿಡ ತಳಿ ದೊಡ್ಡದೆರಡೆಲೆ ಆಯಿತು. ಗಿಡ ತಳಿ ದೊಡ್ಡದೆರಡೆಲೆ ಆಯಿತು. ಗಿಡ ತಳಿ ದೊಡ್ಡದೆರಡೆಲೆ ಆಯಿತು. ಎತ್ತುಗಳೆರಡು ಎಮ್ಮೆಗಳೆರಡು ಆಡಿನ ಆಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಆಡಿನ ಆಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಆಡಿನ ಆಡಿನ ಮರಿಗಳೆರಡು.
ನೆಕ್ಸ್ಟ್ ನೆಕ್ಸ್ಟ್ ಹೇಳಿ.
ಎತ್ತುಗಳೆರಡು ಎಮ್ಮೆಗಳೆರಡು ಆಡೆರಡು ಆಡಿನ ಮರಿಗಳೆರಡು.
ಗುಡ್, ಇನ್ನೊಂದ್ಸತಿ ಹೇಳ.
ಎತ್ತುಗಳೆರಡು ಎಮ್ಮೆಗಳೆರಡು ಆಡೆರಡು ಆಡಿನ ಮರಿಗಳೆರಡು.
ಗಿಡ ಗಿಡ ತಳಿ ದೊಡೆದೆಲೆ.
ಬಾಯ್. ಸರಿ, ಟ್ರೈ ಮಾಡ್ದಲ್ಲ ಸಾಕು. ಬರಮ್ಮ ನೆಕ್ಸ್ಟು ಯಶಸ್ವಿನಿ.
ಗಿಡ ತಳಿ ದೊಡೆದೆರಡೆಲೆ ಆಯ್ತು. ಗಿಡ ತಳಿ ದೊಡೆ
ದೊಡೆದೆಲೆ ಆಯಿತು. ಗಿಡ ತಳಿ ದೊಡೆದೆಲೆ ಆಯಿತು. ಗಿಡ ತಳಿ ದೊಡೆದೆಲೆ ಆಯಿತು.
ಓಕೆ.
ಗಿಡ ತಳಿ ದೊಡೆದೆರಡೆಲೆ ಆಯ್ತು. ಗಿಡ ತಳಿ ದೊಡೆದೆರಡೆಲೆ ಆಯ್ತು. ಗಿಡ ತಳಿ ದೊಡೆದೆರಡೆಲೆ ಆಯ್ತು. ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರ ಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರ ಡಾಡಿರ ಮರಿಗಳೆರಡು.
ಓಕೆ, ನೆಕ್ಸ್ಟ್.
ಎಮ್ಮೆಗಳೆರಡು ಆಡಿನ ಮರಿಗಳೆರಡು. ಎತ್ತುಗಳೆರಡು.
ಗಿಡ ತಳಿ ದೊಡೆದರೆ ದೆರಡೆಲೆ ಆಯ್ತು. ಗಿಡ ತಳಿ ದೊಡೆದರೆ ದೆರಡೆಲೆ ಆಯ್ತು. ಗಿಡ ತಳಿ ದೊಡೆದರೆ ದೆರಡೆಲೆ ಆಯ್ತು.
ಗಿಡ ತಳಿ ದೊಡೆದೆರಡೆಲೆ ಆಯಿತು. ಗಿಡ ತಳಿ ದೊಡೆದೆರಡೆಲೆ ಆಯಿತು. ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು.
ಎತ್ತುಗಳೆರಡು ಎಮ್ಮೆಗಳೆರಡು ಆಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಆಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಆಡೆರಡಾಡಿನ ಮರಿಗಳೆರಡು.
ಹೇಳು, ಪರವಾಗಿಲ್ಲ.
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು.
ಗಿಡ ತಳಿ ದೊಡೆದೆರಡೆಲೆ ಆಯಿತು. ಗಿಡ ತಳಿ ದೊಡೆದೆರಡೆಲೆ ಆಯಿತು. ಗಿಡ ತಳಿ ದೊಡೆದೆರಡೆಲೆ ಆಯಿತು. ಎತ್ತು.
ಗಿಡ ತಳಿ ದೊಡೆದೆರಡೆಲೆ ಆಯ್ತು. ಗಿಡ ತಳಿ ದೊಡೆದೆರಡೆಲೆ ಆಯ್ತು. ಎತ್ತುಗಳೆರಡು ಎಮ್ಮೆಗಳೆರಡು ಆಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಆಡೆರಡಾಡಿನ ಮರಿಗಳೆರಡು.
ಹಾ.
ಎತ್ತುಗಳೆರಡು ಎಮ್ಮೆಗಳು ಎರಡು ಆಡ ಆಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳು ಎರಡು ಆಡ ಆಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳು ಎರಡು ಆಡೆರಡಿನ ಮರಿಗಳೆರಡು.
ನೆಕ್ಸ್ಟ್ ಗಿಡ.
ಗಿಡ ತಳಿ ದೊಡೆದೆರಡೆಲೆ ಆಯ್ತು. ಗಿಡ ತಳಿ ದೊಡೆದೆರಡೆಲೆ ಆಯ್ತು. ಗಿಡ ತಳಿ ದೊಡೆದೆರಡೆಲೆ ಆಯ್ತು. ಎತ್ತುಗಳೆರಡು ಎಮ್ಮೆಗಳೆರಡು ಆಡ ಆಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಆಡ ಆಡಿನ ಮರಿಗಳು. ಎತ್ತುಗಳೆರಡು ಎಮ್ಮೆಗಳೆರಡು ಆಡ ಆಡಿನ.
ನೆಕ್ಸ್ಟ್ ಬರ, ಬರ್ಬೇಕು ಬೇಗ ಹೇಳ.
ಗಿಡ ತಲೆ ದೊಡತಲೆ ಆಯಿತು. ಗಿಡ ತಲೆ ದೊಡೆತಲೆ ಆಯಿತು. ಗಿಡ ತಲೆ
ಓಕೆ, ಪರವಾಗಿಲ್ಲ ಬಿಡು, ಟ್ರೈ ಮಾಡ್ದಲ್ಲ.
ಗಿಡ ತಳಿ ದೆಡೆ ಎಡೆ ಆಯ್ತು. ಗಿಡ ತಳಿ ದೆಡೆ ಎಡೆ ಆಯ್ತು. ಎತ್ತುಗಳೆರಡು ಎಮ್ಮೆಗಳೆರಡು ಆಡ ಆಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಆಡ ಎತ್ತುಗಳೆರಡು ಎಮ್ಮೆಗಳೆರಡು ಆಡ ಆಡಿನ ಮರಿಗಳೆರಡು.
ಗಿಡ.
ಸರ್, ಗೊತ್ತಿಲ್ಲ.
ಹೇಳು, ಟ್ರೈ ಮಾಡು.
ಗಿಡ ತಳಿ ದೊಡ್ಡ.
ಹೇಳಿ.
ಎತ್ತುಗಳೆರಡೆ ಎತ್ತುಗಳೆರಡು ಎರಡು.
ಗಿಡ ತಳಿ ದೊರೆಡೆರೆ ಗಿಡ ತಳಿ ದೊರೆಡೆರೆ ದೆರೆಡೆಲೆ ಆಯಿತು. ಗಿಡ ತಳಿ ದೊರೆಡೆದೆರಡೆಲೆ ಆಯಿತು. ಗಿಡ ತಳಿ ದೊರೆಡೆದೆರಡೆಲೆ ಆಯಿತು.
ಹೇಳು.
ಗಿಡ ತಳಿ ದೊಡೆದೆರಡೆಲೆ ಆಯ್ತು. ಗಿಡ ತಳಿ ದೊಡೆದೆರಡೆಲೆ ಆಯ್ತು. ಗಿಡ ತಳಿ ದೊಡೆದೆರಡೆಲೆ.
Ready, start.
ಗಿಡ ತಡೆ ದಡೆ ಎಲೆ ಆಯಿತು. ಗಿಡ ತಡೆ ದಡೆ ಎಲೆ ಆಯಿತು. ಎತ್ತುಗಳೆರಡೆಮ್ಮೆಗೆರಡಾಡಿನ ಡಾಡಿನ ಮರಿಗಳೇ. ಮರಿಗಳೆರಡು. ಎತ್ತುಗಳೆರಡೆಮ್ಮೆಗಳೆರಡು ಆಡಿನ ಮರಿಗಳೆರಡು. ಎತ್ತುಗಳೆರಡೆಮ್ಮೆಗಳೆರಡು ಆಡಿನ ಮರಿಗಳೆರಡು. ಗಿಡ ತಳಿ ದೊರೆಡೆಲೆ ಆಯಿತು. ಗಿಡ ತಳಿ ದೊಡೆದೆರೆಡೆಲೆ ಆಯಿತು. ಗಿಡ ತಳಿ ದೊಡೆದೆರೆಡೆಲೆ ಆಯಿತು.
Good. Ready, start.
ಗಿಡ ತಳಿ
ಗಿಡ ತಳಿ ದೊಡೆದೆರೆದೆರಡೆಲೆ ಆಯ್ತು. ಗಿಡ ತಳಿ ದೊಡೆದೆರೆದೆರಡೆಲೆ ಆಯ್ತು. ಗಿಡ ತಳಿ ದೊಡೆದೆರೆದೆರಡೆಲೆ ಆಯ್ತು.
ಆಮೇಲೆ ಇದು ಎತ್ತುಗಳೇ ಬಾ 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 ಬಾ.
ಗಿಡ ತಳಿ ದೊಡೆದೆರಡೆಲೆ ಆಯಿತು. ಗಿಡ ತಳಿ ದೊಡೆದೆರಡೆಲೆ ಆಯಿತು. ಗಿಡ ತಳಿ ದೊಡೆದೆರಡೆಲೆ ಆಯಿತು. ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು.
ಹ್ಞೂ.
ಎತ್ತುಗಳೆರಡು ಎಮ್ಮೆಗಳೆರಡು ಆಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಆಡೆರಡಾಡಿನ ಮರಿಗಳೆರಡು. ಎತ್ತುಗೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು.
ಹ್ಞೂ.
ಗಿಡ ತಳಿ ದೊಡೆದೆರಡೆಲೆ ಆಯಿತು. ಗಿಡ ತಳಿ ದೊಡೆದೆರಡೆಲೆ ಆಯಿತು. ಗಿಡ ತಳಿ ದೊಡೆದೆರಡೆಲೆ ಆಯಿತು. ಎತ್ತುಗಳೆರಡು ಎಮ್ಮೆಗಳ
ಹೇಳು.
ಎತ್ತುಗಳೆರಡು ಎಮ್ಮೆಗಳೆರಡು.
ಟ್ರೈ ಮಾಡಿ ಇನ್ನೊಂದ್ಸತಿ ನೋಡ್ಕೊಂಡು ಹೇಳು.
ಆಯ್ತು. ಗಿಡ ತಳಿ ದೊಡೆದೆರಡೆಲೆ ಆಯ್ತು. ಎತ್ತುಗಳೆರಡು ಎಮ್ಮೆಗಳೆರಡು ಆಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಆಡಿನ.
ನೀನೇನಂತ?
ಎತ್ತುಗಳೆರಡು ಎಮ್ಮೆಗಳು ಎರಡು ಆಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳು ಎರಡು ಆಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳು ಎರಡು ಆಡೆರಡಿನ ಮರಿಗಳೆರಡು.
ಇನ್ನು ನೆಕ್ಸ್ಟ್ ಗಿಡ.
ಗಿಡತಳಿ ದೊಡೆದೆರಡೆಲೆ ಆಯಿತು. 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 ಎತ್ತುಗಳೆರಡು ಎಮ್ಮೆಗಳೆರಡು ಆಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಆಡಾಡಿನ ಮರಿಗಳು. ಎತ್ತುಗಳೆರಡು
ಹಾಂ.
ಎತ್ತುಗಳೆರಡು ಎಮ್ಮೆಗಳೆರಡು ಆಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಆಡಿನ ಮರಿಗಳೆರಡು.
ಹ್ಞೂ, ಗಿಡ ನೋ, ಹೇಳು, ಟ್ರೈ ಮಾಡು.
ಸರ್, ಗೊತ್ತಿಲ್ಲ. ಗಿಡ ತಳಿ ದೊಡ್ಡ.
ಸೈಲೆನ್ಸ್.
ಎತ್ತುಗಳೆರಡು
ನೆಕ್ಸ್ಟ್ ಹೇಳು. ಓಕೆ.
ಆಡಿನ ಆಡಿನ ಮರಿಗಳೆರಡು. ಆಡಿನ ಆಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಆಡಿನ ಆಡಿನ ಮರಿಗಳೆರಡು.
ಓಕೆ, ನೆಕ್ಸ್ಟು ಗಿಡ.
ಗಿಡ ತನಿ ದೊಡೆದೆಲೆ ಆಯಿತು. ಗಿಡ ತನಿ ದೊಡೆದೆಲೆ ಆಯಿತು. ಗಿಡ ತನಿ ದೊಡೆದೆಲೆ ಆಯಿತು.
ನೆಕ್ಸ್ಟು ಮೇಗಡೆದು ನೋಡ್ಕೊಂಡೆ ಯಾವುದು ಹೇಳ್ರ, ಹೇಳಿ ಹೇಳು. ಅಲ್ಲಿ ನೋಡ್ಕೊಳ್ಳೋ, ಅಲ್ಲಿ ನೋಡು, ಹೇಳು ಹೇಳ. ಮಾತಾಡ್ತೀರಾ? ಇನ್ನೊಂದ್ಸತಿ ಮಾತಾಡ್ತೀರಾ ಕ್ಲಾಸಲ್ಲಿ? ನೋಡ್ಕೊಂಡು ಹೇಳಿ ಆಯ್ತು.
ಡಾಡಿನ ಮರಿಗಳು. ಎತ್ತುಗಳೆರಡು ಎಮ್ಮೆಗಳೆರಡು ಡಾಡಾರ. ಎತ್ತುಗಳೆರಡು ಎಮ್ಮೆಗಳೆರಡು ಡಾಡಾಡಿನ ಮರಿಗಳು.
ಓಕೆ, ನೆಕ್ಸ್ಟ್
ಗಿಡ ತಳಿ ದೊಡೆದೆಡೆ ಆಯಿತು. ಗಿಡ ತೊಳೆದೆಡೆ ಆಯಿತು.
ಎತ್ತುಗಳೆರಡು ಎಮ್ಮೆಗಳೆರಡು ಆಡೆರಡಾಡಿನ ಮರಿಗಳೆರಡು. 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 ಎತ್ತುಗಳೆರಡು ಎತ್ತುಗಳೆರಡು.
ಹಾಂ, ಆಯಿತು, ಹೇಳ್ದ. ಹ್ಞೂ.
ಎತ್ತುಗಳೆರಡು ಎಮ್ಮೆಗಳೆರಡು ಆಡೆರಡಾಡಿನ ಮರಿಗಳೆರಡು. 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 ಎತ್ತುಗಳೆರಡು ಎಮ್ಮೆಗಳೆರಡು.
ಡಾಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು.
ಏಯ್, ಮಾತು ನಿಲ್ಸಿ, ಮಾತು. ಕೌಂಟ್ ಮಾಡ್ಕೋಬೇಕು, ಕೌಂಟ್ ಮಾಡ್ಕೋಬೇಕು. ರೆಡಿ?
ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು. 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 ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರಡೆಮ್ಮೆಗಳೆರಡು.
ಆಯ್ತು, ಮುಗೀತು, ಮುಗೀತು. ಇಲ್ಲಿ ನೋಡ್ಕೊ.
ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರಡಾಡಿನ.
ಹೋಯ್ತು.
ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು. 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 ಎತ್ತುಗಳೆರಡು ಎಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು.
ರೆಡಿ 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 ರೆಡಿ, ಆಯ್ತು, ಸ್ಟಾಪ್.
ಎತ್ತುಗಳೆರಡೆಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡೆಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡೆಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡೆಮ್ಮೆಗಳೆರಡು ಡಾಡೆರಡಾಡಿನ ಮರಿಗಳೆರಡು. ಎತ್ತುಗಳೆರಡು ಎತ್ತು.
ಹೋಯ್ತು. ಓಕೆ, ಈಗ ಎಲ್ರಿಗೂ ಇವ್ರಿಗೆ ಕ್ಲಾಪ್ಸ್ ಹಾಕ್ಬೇಕೀಗ. ಕುತ್ಕೊಳ್ಳಿ ನೀವು ನಿಮ್ಮ ಜಾಗ. Ready, start.